ನಮಸ್ಕಾರ, ನಾನಿವತ್ತು egg rice ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಲೆಕೋಸು ನಾನು ತೊಳೆದು ಎಲ್ಲ ಇಷ್ಟಿಷ್ಟು ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ಚಿಕ್ಕದಾಗೂ ನಿಮ್ಗೆ ಇಷ್ಟ, ನಮ್ಗೆ ಈ ಥರ ದೊಡ್ಡದಾಗಿದ್ದರೆ ಇಷ್ಟ ಆಗುತ್ತೆ ನಮಗೆ. ಎಷ್ಟು ಬೇಕು ಎಲೆಕೋಸು ಅಷ್ಟು ಹಾಕೊಳ್ಳಿ. ನಾನು ಅರ್ಧ ಭಾಗ ಎಲೆಕೋಸು ಹಾಕಿದ್ದೀನಿ. ಕ್ಯಾಪ್ಸಿಕಮ್ 2 ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿ, ದೊಡ್ಡ ಈರುಳ್ಳಿಲಿ ಒಂದು ಅರ್ಧ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇನ್ನು ಗರಂ ಮಸಾಲೆ ಅಷ್ಟೇ. ನಾನು ಎಗ್ ರೈಸಿಗೆ ಇಲ್ಲಿ ಮೊಟ್ಟೆ ಮತ್ತು ಉಪ್ಪು, ಖಾರ ಪುಡಿ, ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನೀಗ 4 ಮೊಟ್ಟೆ ತಗೊಂಡಿದ್ದೀನಿ. 4 ಮೊಟ್ಟೆಗೆ ಈ ಥರ ಎಲ್ಲ ಹಾಕಿ ರೆಡಿ ಮಾಡಿ ಎಕ್ಸ್ಟ್ರಾ ಇಟ್ಕೊಬೇಕು ಇದನ್ನು. ನಾನು ಒಗ್ಗರಣೆ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬಾಣಲೆ ಇಟ್ಕೊಂಡು ನಮಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೊಳ್ಳೋದು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ, ಅದಕ್ಕೆ ಮೊಟ್ಟೆಗೂ ಹಾಕಿದ್ದೀವಲ್ಲ ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 4-5 ಜನಕ್ಕೆ ಮಾಡೋ ಅಷ್ಟು ಮಾಡ್ತಾಯಿದ್ದೀನಿ. ನಾನು ಎಲೆಕೋಸು ಹಾಕೊಳ್ತಾ ಇದ್ದೀನಿ ನೋಡಿ. ನಾನಿಷ್ಟು ಎಲೆಕೋಸು ಹಾಕೊಂಡಿದ್ದೀನಿ. ಎಲೆಕೋಸು ತಿಂದ ಇದ್ದವ್ರಿಗೂ ಇಷ್ಟ ಆಗುತ್ತೆ, ಏಕೆಂದರೆ ಎಗ್ ರೈಸಲ್ಲಿ ಅದು ಫ್ಲೇವರು ಕಾಣಲ್ಲ. ಇದು ಫ್ರೈ ಆಗಲಿ. ಒಂದು ಸ್ವಲ್ಪ ಉಪ್ಪು ಹಾಕೋಣ ಎಲೆಕೋಸಿಗೆ, ಜಾಸ್ತಿ ಫ್ರೈ ಮಾಡೋದು ಬೇಡ, ಏಕೆಂದರೆ ಇದು ಅರ್ಧಂಬರ್ಧಂ ಫ್ರೈ ಆಗಬೇಕು. ನಾನು ಹೇಳೋ ಥರ ಪ್ರೊಸೀಜರ್ ಮಾಡಿ ನೀವು ಮಾಡಿದರೆ ನೀವು ಹೊರಗಡೆ ತಂದಿರೋದಕ್ಕಿಂತ ತುಂಬ ಟೇಸ್ಟಾಗಿರುತ್ತೆ ಇದು ಎಗ್ ರೈಸು. ನೋಡಿ, ಈ ಥರ ಭಾಗ ಮಾಡ್ಕೊಂಬಿಟ್ಟು ಅಲ್ಲಿ ಒಳಗಡೆ ಇದ್ರ ಮಧ್ಯದಲ್ಲೇ ಹಾಕಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು 2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಬಿಟ್ಟು ಒಂದು 2 ನಿಮಿಷ ಅಷ್ಟೇ, ಆಮೇಲೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಅದು ಅರ್ಧ ಬಂದಮೇಲೆ ಕ್ಯಾಪ್ಸಿಕಮ್ಮು ಅಷ್ಟೇ, ಜಾಸ್ತಿ ಬೇಯಬಾರ್ದು, ಅದ್ರದ್ದು ಫ್ಲೇವರೆಲ್ಲ ಹೋಗ್ಬಿಡುತ್ತೆ. ಕ್ಯಾಪ್ಸಿಕಮ್ ಯಾವತ್ತೂ ಅರ್ಧಂಬರ್ಧಂ ಬೇಯಬೇಕು, ಅದಕ್ಕೆ ಈಗ ಹಾಕ್ತಾ ಇರೋದು ನಾನು. ನೋಡಿ, ಈ ಥರ ಫ್ರೈ ಆಗಲಿ. ಆದಮೇಲೆ ನಾನು ಅನ್ನ ಹಾಕೋದು ನೆಕ್ಸ್ಟು, ಇನ್ನೇನಿಲ್ಲ. ಸ್ವಲ್ಪ ಖಾರ ಪುಡಿ ಎಲ್ಲ ಹಾಕೊಳ್ಳೋಣ ಈಗಲೇ. ಸ್ವಲ್ಪ ಖಾರ ಪುಡಿ ಹಾಕ್ತೀನಿ ನಾನು, ಸಾಕು. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟಕ್ಕೆ ನೀವು ಹಾಕ್ಕೊಳ್ಳಿ. ಆಲ್ರೆಡಿ ಮೊಟ್ಟೆಗೂ ಹಾಕಿದ್ದೀನಲ್ಲ ಖಾರ ಪುಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ಅರ್ಧಂಬರ್ಧಂ ಬೆಂದಿದೆ. ಇದಕ್ಕೀಗ ಅನ್ನ ಹಾಕ್ಕೊಳ್ತೀನಿ. ನಾನು 2 ಲೋಟ ಅನ್ನ ಮಾಡಿದ್ದೀನಿ. ನನ್ನ ಮಕ್ಕಳಿಗೆಲ್ಲ ನಾನು ಮಾಡೋ egg rice ಅಂದರೆ ತುಂಬ ಇಷ್ಟಪಡ್ತಾರೆ. ನೋಡಿ, ಈ ಥರ ಸಾಕು, ಇಷ್ಟ ಹಾಕೊಳ್ಳೋದು. ನೋಡಿ, ಸೋಯಾ ಸಾಸ್ ಹಾಕ್ತಾಯಿದ್ದೀನಿ 1 ಸ್ಪೂನು, ಗಟ್ಟಿ ಸೋಯಾ ಸಾಸು. ಸೋಯಾ ಸಾಸು ಅಂದರೆ ನೋಡಿ, ಇದು ಒರ್ಜಿನಲ್ಲು. ನೋಡಿ, ಈ ಥರ ಸೋಯಾ ಸಾಸ್ ತಗೋಬೇಕು. ಇದು ತುಂಬ ಕ್ವಾಲಿಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಗಟ್ಟಿ ಇರುತ್ತೆ. ನೋಡಿ, ಮಾಮೂಲಿಗಿಂತ ಎಲ್ಲ ತುಂಬ ಗಟ್ಟಿ ಇರುತ್ತೆ. 2 ಸ್ಪೂನ್ ಸೋಯಾ ಸಾಸು, ವಿನಿಗರ್ 1 ಸ್ಪೂನ್ ಹಾಕಬೇಕು. ವಿನಿಗರ್ 1 ಸ್ಪೂನ್ ಹಾಕ್ತಿದ್ದೀನಿ.
ಗರಂ ಮಸಾಲೆ 1 ಸ್ಪೂನ್ ಗರಂ ಮಸಾಲೆ ಹಾಕ್ತೆ. ಇಷ್ಟನ್ನು ಕಲಿಸ್ಕೊಳ್ಳೋಣ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ. ಈಗ ಮೊಟ್ಟೆ ಈಗ ಫ್ರೈ ಮಾಡಿರೋದನ್ನು ಈಗ ಹಾಕ್ಕೊಬೇಕು. ಈಗ ಹಾಕ್ಕೊಳೋದು ಅದನ್ನು. ಈಗ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಲೆಮೆನು ನೋಡಿ, ಇಷ್ಟೇ ಇಷ್ಟು ಅದನ್ನು ರೆಡಿ ಮಾಡ್ಕೊಂಡು ಸ್ವಲ್ಪ ಜ್ಯೂಸಿ ಹಾಕಬೇಕು ಅಷ್ಟೇ, ಜಾಸ್ತಿ ಬೇಡ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಸೋದು. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ನಾವು 10 ನಿಮಿಷ ಇಲ್ಲ 5 ನಿಮಿಷ, ಟೈಮ್ ಇಲ್ಲ ಅಂದರೆ 5 ನಿಮಿಷನಾದ್ರೂ ನಾವು ಹಾಗೆ ಬಿಟ್ಬಿಟ್ಟು ತಿನ್ನಬೇಕು, ತಕ್ಷಣವೇ ತಿನ್ನಬಾರ್ದು. ಅದು ಫ್ಲೇವರೆಲ್ಲ ಇದು ಆ್ಯಡ್ ಆಗಬೇಕು ಅದಕ್ಕೆಲ್ಲ, ಅನ್ನಕ್ಕೆಲ್ಲ ಫ್ಲೇವರೆಲ್ಲ ಮೊಟ್ಟೆ ಮತ್ತು ಎಲೆಕೋಸಿಂದು ಎಲ್ಲ ಇಳ್ಕೊಬೇಕು. ಇದೆಲ್ಲ ಫೈನಲ್ ಆದಮೇಲೆ ನಾನು ಈಗ ಒಂದು ಅರ್ಧ ಈರುಳ್ಳಿ ನೋಡಿ, ಈ ಈರುಳ್ಳಿನ ಈ ಥರ ಉದುರಿಸ್ಕೊಬೇಕು ಲಾಸ್ಟಿಗೆ. ನಿಮಗೆ ಹೊರಗಡೆ ತರ್ತೀವಲ್ಲ ಆ ಸ್ಟೈಲ್ ಬೇಕು ಅಂದರೆ ಈರುಳ್ಳಿನ ಫ್ರೈ ಮಾಡಬಾರ್ದು ಹೇಳ್ತಾ ಇದ್ದೀನಿ ನೋಡಿ. ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತಿನ್ನೋದು. ಈಗ ಹಾಕ್ತಾಯಿದ್ದೀನಿ egg rice. ನಾನು ಏನಕ್ಕೆ ಎಕ್ಸ್ಟ್ರಾ ನಾನು ಈಗ ಫ್ರೈ ಮಾಡ್ಕೊಂಡಿದ್ದೀನಿ ಅಂದರೆ ನೋಡಿ, ಈ ಥರ ಸಿಗುತ್ತೆ. ನಾವು ಎಗ್ ಅಂಗಡೀಲಿ ತರುವಾಗ, ನಾವು ಹೊರಗಡೆಯಿಂದ ತರುವಾಗ ಈ ಥರ ಎಲ್ಲ ಸಿಗಲ್ಲ, ಎಲ್ಲ ಫುಲ್ ಸ್ಮ್ಯಾಶ್ ಆಗಿರುತ್ತೆ. ಈ ಥರ ನೋಡಿ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ ನೋಡಿ. ಈ ಥರ ನೋಡಿ, ಹಂಗೇನೆ ಹೆಂಗಿರುತ್ತೆ, ಈ ಥರ ಎಲ್ಲ ಸಿಗಬೇಕು ಹಿಂಗೆ ಎಗ್ಗು. ನಾವು ಅದನ್ನು ನಾವು ಎಷ್ಟೇ ಹಾಕಿದರೂ ಆ ಥರ ಮಾಡಿದರೆ ಅವ್ರು ಅಂಗಡೀಲಿ ಕೊಟ್ಟಿದ್ದು ಎಗ್ ರೈಸಿಗೆ ಎಗ್ಗೇ ಕಾಣಲ್ಲ. ಇದು ನೋಡಿ, ನಾವು ಈ ಥರ ಮಾಡೋದು. ಈ ಥರ ಸ್ವಲ್ಪ ಆಯಲ್ ಆಯಲಾಗಿರಬೇಕು. ಮಾಡ್ಕೊಳ್ಳಿ, ನೋಡಿ, ಲೈಕ್ ಕೊಡಿ. Thank you friends.